BBMP ಅನ್ನೋದು ಇವಾಗ ಗ್ರೇಟರ್ ಬೆಂಗಳೂರು ಆಗಿ ಬದಲಾಗಿದೆ. ಇದು ಆಗಿರೋದ್ರಿಂದ ಎಷ್ಟು ಅನುಕೂಲ ಇದೆ, ಎಷ್ಟು ಅನಾನುಕೂಲ ಇದೆ ಸರ್?
ಮೊದಲನೇದಾಗಿ ಬೆಂಗಳೂರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಏನು ಮಾಡಿದ್ದಾರೆ, ಅದು ಮಾಡಿರುವಂತ ಉದ್ದೇಶ ಬೇರೆ ಏನೂ ಅಲ್ಲ. 198 ವಾರ್ಡ್ಗಳಿಗೆ ಚುನಾವಣೆ ನಡೆದ್ರೆ ನಮಗೆ ತುಂಬಾ ಹಿನ್ನಡೆ ಆಗತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ ಅವರ ಆಂತರಿಕ ಸಮೀಕ್ಷೆ ರಿಪೋರ್ಟ್ಗಳನ್ನ ತಗೊಂಡು 198 ವಾರ್ಡ್ಗಳಿಗೆ ಅಥವಾ ಅವರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ಮೇಲೆ ಅವರು ರಚನೆ ಮಾಡಿದಂತ 225 ವಾರ್ಡ್ಗಳು ಚುನಾವಣೆ ನಡೆದ್ರು ಕೂಡ ಅವರು 40 ಸ್ಥಾನಕ್ಕೂ ಹೆಚ್ಚು ಸ್ಥಾನ ಬರೋದಿಲ್ಲ ಅಂತೇಳಿ ಅವರು ಆಂತರಿಕ ಸಮೀಕ್ಷೆ ಹೇಳಿದ್ರಿಂದ ಕೆಪಿಸಿಸಿ ಅಧ್ಯಕ್ಷರಾಗಿದ್ಕೊಂಡು ಇವತ್ತು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ DK Shivakumar ಅವರು BBMP election ಅಲ್ಲಿ ಸೋತ್ರೆ ನಮಗೆ ಆ ಮುಖ್ಯಮಂತ್ರಿ ಸ್ಥಾನ ತಗೊಳ್ಳುವಂತದ್ರಲ್ಲಿ ಹಿನ್ನಡೆ ಆಗ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ನಾವು 6 ಜನ ಎಲೆಕ್ಷನ್ ಪಿಟಿಷನ್ ದಾಖಲು ಮಾಡಿ ಅದು ಇದೇ 2025ರ ಏಪ್ರಿಲ್ 19ಕ್ಕೆ ಅಂತಿಮ ದಿನಾಂಕ ಅಂತ ಸುಪ್ರೀಂ ಕೋರ್ಟ್ ಸೂಚನೆ ಮಾಡಿದ್ದ ಹಿನ್ನೆಲೆಯಲ್ಲಿ ಒಂದು ವೇಳೆ 198 ವಾರ್ಡ್ಗೆ ಅಥವಾ 225 ವಾರ್ಡ್ಗೆ ಚುನಾವಣೆ ನಡೆಸಬೇಕು ಅಂತ ಹೇಳಿ ಈ ಹಿಂದೆ 2015ರಲ್ಲಿ ನಮ್ಮದೇ ಪಿಟಿಷನ್ಗೆ ಏನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತೋ ಅದೇ ಪುನರಾವರ್ತನೆ ಆದ್ರೆ ನಮ್ಗೆ ಹಿನ್ನಡೆ ಆಗತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು BBMPಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡಿ ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಗಡಿ ಪ್ರದೇಶಗಳನ್ನು ಗುರುತಿಸುವಂತದ್ರಲ್ಲಿ ಇವತ್ತಿಗೂ ಸಾಧ್ಯ ಆಗಿಲ್ಲ. ಆದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೇಳಿ ಬೆಂಗಳೂರಿಂದ 20 ಕಿಲೋಮೀಟರ್ ಗಡಿ ಪ್ರದೇಶದಿಂದ 15-20 ಕಿಲೋಮೀಟರ್ ದೂರದ ಪ್ರದೇಶಗಳೆಲ್ಲ ಸೇರಿಸ್ಕೊಂಡಿದೀವಿ ಅಂತ ಅವ್ರು ಮಾಡಿದ್ದಾರೆ. ಆದ್ರೆ ಯಾವ್ಯಾವ ಪ್ರದೇಶಗಳನ್ನಂತ ಇಲ್ಲಿ ತನಕ ಅವರು ತೋರಿಸ್ಲಿಕ್ಕೆ, ಅಧಿಸೂಚನೆ ತೋರಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.